ತಲೈವ Rajinikanth ಹಾಗೂ ಬಿ ಟೌನ್ನ ಬಿಗ್ ಬಿ ಅಮಿತಾಬ್ ಅಭಿನಯಿಸುತ್ತಿರುವ ಬಹು ನಿರೀಕ್ಷಿತ ಸಿನಿಮಾ Vettyaian. ಮೂವತ್ತ್ಮೂರು ವರ್ಷಗಳ ನಂತರ ಈ ಸಿನಿಮಾದಲ್ಲಿ ಈ ಜೋಡಿ ಮತ್ತೆ ತೆರೆ ಮೇಲೆ ಒಟ್ಟಿಗೆ ಮಿಂಚಲಿದ್ದಾರೆ. ಈ ಸಿನಿಮಾದ ಚಿತ್ರೀಕರಣ ಮುಂಬೈನಲ್ಲಿ ನಡೆಯುತ್ತಿದ್ದು, ಚಿತ್ರೀಕರಣದ ಸೆಟ್ನಲ್ಲಿ ತೆಗೆದ ಕೆಲವು ಫೋಟೋಗಳನ್ನು ಲೈಕಾ ಪ್ರೊಡಕ್ಷನ್ ಸಂಸ್ಥೆ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದೆ. Rajinikanth ಹಾಗೂ AmitabhBacchan ಸೂಟು ಬೂಟು ತೊಟ್ಟು ಸಖತ್ ಸ್ಟೈಲಿಶ್ ಲುಕ್ನಲ್ಲಿ ಪೋಸ್ ಕೊಟ್ಟಿದ್ದಾರೆ. GreyGames ಕನ್ನಡ ಸಿನಿಮಾದ ಟ್ರೇಲರ್ ಬಿಡುಗಡೆಯಾಗಿದೆ. ಚಿತ್ರದಲ್ಲಿ VijayaRaghavendra ಸೈಕಾಲಜಿಸ್ಟ್ ಆಗಿ ಕಾಣಿಸಿಕೊಂಡಿದ್ದರೆ, BhavanaRao ತನಿಖಾಧಿಕಾರಿಯಾಗಿ ನಟಿಸಿದ್ದಾರೆ. ಆನ್ಲೈನ್ ಗೇಮಿಂಗ್ ಹಾಗೂ ವರ್ಚುವಲ್ ಮತ್ತು ವಾಸ್ತವ ಜಗತ್ತಿನ ನಡುವಿನ ಥ್ರಿಲ್ಲರ್ ಕತೆ ಇದು. ಗಂಗಾಧರ್ ಸಾಲಿಮಠ ನಿರ್ದೇಶನದ ಈ ಚಿತ್ರದ ಇತರ ಪ್ರಮುಖ ಪಾತ್ರಗಳಲ್ಲಿ ಶ್ರುತಿ ಪ್ರಕಾಶ್, ಅಪರ್ಣಾ, ರವಿ ಭಟ್, ಜೈ ಮತ್ತು ಇಶಿತಾ ಸಿಂಗ್ ಇದ್ದಾರೆ. ಇದೇ ಮೇ ಹತ್ತರಂದು ಸಿನಿಮಾ ತೆರೆ ಕಾಣಲಿದೆ. AjayDevgn, RMadhavan ಮತ್ತು ಜ್ಯೋತಿಕಾ ಅಭಿನಯದ psychological thriller Shaitaan Hindi cinema Netflix ನಲ್ಲಿ ಸ್ಟ್ರೀಮ್ ಆಗುತ್ತಿದೆ. ನಡುಕ ಹುಟ್ಟಿಸುವ ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಕೋಟಿ ಕೋಟಿ ಗಳಿಸಿತ್ತು. ಮಾಟ ಮಂತ್ರ ವಶೀಕರಣದ ಕಥಾಹಂದರ ಹೊಂದಿರುವ ಚಿತ್ರವಿದು. ನಟಿ AnushkaSharma ತಮ್ಮ ಮೂವತ್ತಾರನೇ ಹುಟ್ಟುಹಬ್ಬವನ್ನು ಪತಿ ವಿರಾಟ್, ಕ್ರಿಕೆಟರ್ಸ್ ಹಾಗೂ ಆತ್ಮೀಯರ ಜೊತೆ ಸೆಲೆಬ್ರೇಟ್ ಮಾಡಿಕೊಂಡಿದ್ದಾರೆ. ಪ್ರೀತಿಯ ಮಡದಿಗಾಗಿ ಕೊಹ್ಲಿ ಬೆಂಗಳೂರಿನ ಐಷಾರಾಮಿ ರೆಸ್ಟೋರೆಂಟ್ ಒಂದರಲ್ಲಿ ಅದ್ಧೂರಿಯಾಗಿ ಬರ್ತ್ಡೇ ಪಾರ್ಟಿ ಆಯೋಜಿಸಿದ್ದರು. ಈ ಪಾರ್ಟಿಯಲ್ಲಿ ಅನುಷ್ಕಾ ಹೆಸರಿನ ಮೆನು ಸಹ ಇರಿಸಲಾಗಿತ್ತು. ಮೆನುವಿನ ಕವರ್ ಪೇಜ್ನಲ್ಲಿ ಸೆಲೆಬ್ರೇಟಿಂಗ್ ಅನುಷ್ಕಾ ಎಂದು ಬರೆಯಲಾಗಿತ್ತು. ಇನ್ನು ರುಚಿಕರವಾದ ಖಾದ್ಯಗಳನ್ನ ಸರ್ವ್ ಮಾಡಿದ ಬಾಣಸಿಗ ಮನುಚಂದ್ರ ಅವರಿಗೆ ಕೊಹ್ಲಿ ವಿಶೇಷವಾಗಿ ಧನ್ಯವಾದ ತಿಳಿಸಿದ್ದಾರೆ. ಬಾಲಿವುಡ್ನ ಖ್ಯಾತ ಹಾಸ್ಯನಟಿ ಹಾಗೂ ನಿರೂಪಕಿ BharatiSingh ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ತೀವ್ರ ಹೊಟ್ಟೆ ನೋವಿನಿಂದಾಗಿ ಕೋಕಿಲಾಬೆನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಆಸ್ಪತ್ರೆಯಿಂದಲೇ ವಿಡಿಯೋ ಮಾಡಿರುವ ಭಾರತಿ, ನನಗೆ ನೋವು ಸಹಿಸಲು ಸಾಧ್ಯವಾಗುತ್ತಿರಲಿಲ್ಲ, ಪಿತ್ತಕೋಶದಲ್ಲಿ ಕಲ್ಲು ಇದೆ ಅಂತ ಅನಂತರ ಗೊತ್ತಾಯಿತು ಎಂದು ತಿಳಿಸಿದ್ದಾರೆ. ಅತಿಯಾದ ದೇಹದ ತೂಕದ ಸಮಸ್ಯೆಯಿಂದ ಬಳಲುತ್ತಿದ್ದ ಭಾರತಿ ವಿವಾಹದ ನಂತರ ಹದಿನೈದು ಕೆಜಿ ತೂಕ ಇಳಿಸಿಕೊಂಡು ಸುದ್ದಿಯಾಗಿದ್ದರು. ಕಳೆದ ವರ್ಷ ಮೂರು ಸಿನಿಮಾಗಳಲ್ಲಿ ನಟಿಸಿದ್ದ ಕಿಂಗ್ ಖಾನ್ ಶಾರುಖ್ ತಮ್ಮ ಹೊಸ ಸಿನಿಮಾದ ಬಗ್ಗೆ ಅಪ್ಡೇಟ್ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಿಲೀಸ್ ಆದ ಪಠಾಣ್ ಮತ್ತು ಜವಾನ್ ಸಿನಿಮಾಗಳು ಗಲ್ಲಾ ಪೆಟ್ಟಿಗೆಯಲ್ಲಿ ಭಾರಿ ಸದ್ದು ಮಾಡಿ ಹೊಸ ದಾಖಲೆ ಬರೆದರೆ ಡಂಕಿ ಸಾಧಾರಣ ಯಶಸ್ಸು ಕಂಡಿತು. ಈಗ ತಮ್ಮ ಮುಂದಿನ ಸಿನಿಮಾ TheKing ಚಿತ್ರೀಕರಣದ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದಾರೆ. ಮುಂದಿನ ತಿಂಗಳು ಜೂನ್ನಲ್ಲಿ ಈ ಸಿನಿಮಾ ಸೆಟ್ಟೇರಲಿದೆಯಂತೆ. ಶೇಖರ್ ಕಮ್ಮುಲ ನಿರ್ದೇಶನದಲ್ಲಿ ಧನುಷ್, ರಶ್ಮಿಕಾ ಮಂದಣ್ಣ ಅಭಿನಯದ ಕುಬೇರ ಶೂಟಿಂಗ್ ಜೋರಾಗಿ ಸಾಗಿದೆ. ಈ ಸಿನಿಮಾದಲ್ಲಿ Nagarjuna ನಟಿಸುತ್ತಿದ್ದು ಅವರ ಫಸ್ಟ್ ಲುಕ್ ರಿವೀಲ್ ಆಗಿದೆ. Nagarjuna ಅವರು ನೀಲಿ ಶರ್ಟ್, ಕಪ್ಪು ಪ್ಯಾಂಟ್ ಧರಿಸಿ ಮಳೆಯಲ್ಲಿ ಛತ್ರಿ ಹಿಡಿದು ಕ್ಲಾಸಿ ಲುಕ್ನಲ್ಲಿ ಹಣ ತುಂಬಿದ ಟ್ರಕ್ಗಳ ಮಧ್ಯೆ ನಡೆದುಕೊಂಡು ಬರುತ್ತಾರೆ. ನಾಗ್ ಎಂಟ್ರಿ ಅಭಿಮಾನಿಗಳಿಗೆ ಇಷ್ಟವಾಗಿದೆ.